ವೀಕ್ಷಕರೇ, ಇಲ್ಲೊಂದು ಗ್ರಾಮ ಇದೆ. ಆ ಗ್ರಾಮದ ತುಂಬೆಲ್ಲ ಅನೈರ್ಮಲ್ಯ ತಾಂಡವ ಆಡುತ್ತಿದೆ. 30 ವರ್ಷಗಳಿಂದ ಚರಂಡಿ ರಸ್ತೆ ಕಾಣದ ಗ್ರಾಮಸ್ಥರು. ಸರ್ಕಾರಿ ಪ್ರಾಥಮಿಕ ಶಾಲೆಯ ಪಕ್ಕ ಒಂದು ಚರಂಡಿ ಇದೆ. ಆದರೆ ಕೊಳೆತ ವಾಸನೆಯಿಂದ ಸೊಳ್ಳೆಗಳು. 4 ವರ್ಷದಿಂದ ಇರುವ ಚರಂಡಿಗಳು ತ್ಯಾಜ್ಯಗಳು ಗಿಡದಿಂದ ಮುಚ್ಚಿ ಹೋಗಿವೆ. ನಾಲ್ಕು ಜನ ಸದಸ್ಯರಿರುವ ಈ ಗ್ರಾಮಗಳಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ಕಳೆದ 4 ವರ್ಷಗಳ ಹಿಂದೆ ಗ್ರಾಮ ಪಂಚಾಯಿತಿ ಚುನಾವಣೆ ಮುಗಿದ ನಂತರ ಒಂದು ಬಾರಿ ಮಾತ್ರ ಸ್ವಚ್ಛತೆ ಮಾಡಿದ್ದಾರೆ. ಇನ್ನೂ ಒಂದು ಬಾರಿ ಮಾತ್ರ ಗ್ರಾಮ ನೈರ್ಮಲ್ಯ ಮಾಡಿ 2-3 ಬಾರಿ ಸ್ವಚ್ಛತೆ ಮಾಡದೆ ಬಿಲ್ ಮಾಡಿಕೊಂಡಿದ್ದಾರೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. karnataka ಸರ್ಕಾರದ ಸಿಎಂ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಯಾಗಿ ನಿರ್ವಹಿಸುತ್ತಿರುವ ಎಲ್.ಕೆ. ಅತೀಕ್ ಸಾಹೇಬ್ರು ನೀವು ನೋಡಲೇಬೇಕಾದ ಸುದ್ದಿ ಇದು. ಎಲ್ಲಿ ನೋಡಿದರೂ ಕೊಳಚೆ ನೀರುಗಳು ನಿಂತು ಸೊಳ್ಳೆಗಳ ಕಾಟ ಹೇಳತೀರದಾಗಿದೆ. ಚಿಕ್ಕ ಚಿಕ್ಕ ಮಕ್ಕಳು, ಗರ್ಭಿಣಿಯರು, ಬಾಣಂತಿಯರು ವೃದ್ಧಾಪ್ಯದಲ್ಲಿ ಕಾಣುತ್ತಿದೆ ಡೆಂಗ್ಯೂ ಮಲೇರಿಯಾದ ಭಯ. ಪೂರ್ವಿಕರ ಕಾಲದಿಂದ ಇದ್ದ ರಾಜಕಾಲುವೆ ಮಣ್ಣಿನಿಂದ ಹಾಗೂ ತ್ಯಾಜ್ಯ ತುಂಬಿ ಗಬ್ಬು ನಾತ ಬೀರುತ್ತಿದೆ. ಗ್ರಾಮಗಳನ್ನು ಗಡಿ ಭಾಗಗಳಂತೆ ಹಂಚಿಕೊಂಡಿದ್ದಾರೆ ಇಲ್ಲಿನ ಸದಸ್ಯರು. ಯಾರಿಗೆ ಹೋಗಿ ಹೇಳಿದರೂ ಇದು ನನಗೆ ಬರಲ್ಲ, ಅವನಿಗೆ ಹೇಳು ಎಂದು ಉತ್ತರ ಹೇಳುತ್ತಾರೆ. ಇನ್ನು ಗ್ರಾಮ ಪಂಚಾಯಿತಿ ಪಿಡಿಒ ಸೇರಿದಂತೆ ಅಧಿಕಾರಿಗಳಿಗಂತೂ ಇತ್ತ ತಿರುಗಿಯೂ ನೋಡಿಲ್ಲ. ಮಳೆ ಬಂದರೆ ಸಾಕು ಶಾಲೆ, ಅಂಗನವಾಡಿ, ಮನೆಗಳು ಎಲ್ಲ ಕಡೆಗೂ ನೀರು ತುಂಬಿಕೊಳ್ಳುತ್ತದೆ. ಅಸಲಿಗೆ ಈ ಗ್ರಾಮ ಯಾವುದು ಅಂತೀರಾ? ಇದು ಇರೋದಾದರೂ ಎಲ್ಲಿ ಅಂತೀರಾ? karnataka ರಾಜ್ಯದ ಪಂಚಾಯತ್ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯ ಮಾಜಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳ ತವರು ಗ್ರಾಮ ಪಂಚಾಯತ್. ಕೊರಟಗೆರೆ ತಾಲೂಕಿನ ಅಕ್ಕಿರಾಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾದಿಲಾಪುರ ಗ್ರಾಮದಲ್ಲಿ ಈ ಗ್ರಾಮಸ್ಥರು ತಮ್ಮ ಗ್ರಾಮದ ಸಮಸ್ಯೆಗಳ ಬಗ್ಗೆ ಏನು ಹೇಳುತ್ತಾರೆ ನೀವೇ ಕೇಳಿ.
ನಮ್ಮ ಹೆಸರು ಕೃಷ್ಣಮೂರ್ತಿ ಅಂತ. ಇಲ್ಲಿ ನಾಲ್ಕು ಜನ ಮೆಂಬರ್ ಇದ್ದಾರೆ. ಅಕ್ಕಿರಾಂಪುರ ಪಂಚಾಯತಿ, ಕಾದ್ಲಾಪುರ ಗ್ರಾಮ, ಹೊಸಳ್ಳಿ, ಕಾದ್ಲಾಪುರ, ಬದ್ರೇನಪಾಳ್ಯ ಮೂರು ವಾರ್ಡಿಂದ ಸೇರಿ ನಾಲ್ಕು ಜನ ಮೆಂಬರ್ ಇದ್ದಾರೆ. ಮೆಂಬರುಗಳೇ ಬಾರ್ಡ್ರಗಳು ಹಾಕಬಿಟ್ಟವ್ರೆ. ಇತ್ತಿಂದ ಸ್ಕೂಲಿಂದ ಅತ್ತ ಒಬ್ಬರು, ಸ್ಕೂಲಿಂದ ಇತ್ತ ಒಬ್ಬರು ಅಂತ ಮೆಂಬರು ಬಾರ್ಡ್ರಗಳು ಹಾಕಬಿಟ್ಟು ಚರಂಡಿಗಳು ಕ್ಲೀನ್ ಆಗಿಲ್ಲ. ಎಲೆಕ್ಷನ್ ಆಗಿ ಮೂಮೆಂಟು ಒಂದು ಸರಿ ಮಾತ್ರ ಚರಂಡಿ ಕ್ಲೀನ್ ಮಾಡಿರೋದು. ಮೆಂಬರ್ ಎಲೆಕ್ಷನ್ ಆದಿಂದ ಒಂದು ಸರಿ ಚರಂಡಿ ಕ್ಲೀನ್ ಮಾಡಿದ್ಬಿಟ್ರೆ ಮಳೆಗಾಲ ಬಂದು ಮನೆಳಕ್ಕೆ ಸೊಂಪೊಳಕ್ಕೆಲ್ಲ ನೀರು, ಕುಡಿಯೋ ನೀರು ಅದೇ ಕೆಲವರು ಬಳಸ್ತಾರೆ ಕುಡಿಯೋ ನೀರು. ಆ ಕುಡಿಯೋ ನೀರಿನ ಸಮೇತ ಅದರೊಳಗೆಲ್ಲ ಚರಂಡಿಗೆ ಹೋಗ್ರಿ. ಅಂಗಡಿಗಳ ವಾಟರ್ can ಅಂತಾರೆ, ಏಕ ಚರಂಡಿ ಏಕ ನೋಡ್ಕೊಬರ್ಲಿ, ಎಲ್ಲ ಏಕ ವಾರ್ಡ್ ಎಲ್ಲ ತುಂಬೋಗಿದೆ. ಚರಂಡಿ ಕ್ಲೀನ್ ಮಾಡಿ ರೋಡ್ಗೆ ಹಾಕಿರೋದ್ರಿಂದ ಸಾರ್ವಜನಿಕ ತೊಂದರೆ ಅಂತ ಊರಿಂದ ಊರ ಇದೇ CC road ಇದು. CC ರೋಡಲ್ಲಿ ಇಲ್ಲಿ ಊರಕ್ಕೆ CC road ಇದೆ ಬಳಸೋದ್ರಿಂದ ಯಾರು ಬೀಳ್ತೀವಿ ಅಂತ ಗಲಾಟೆ ಮಾಡಿದ್ರು. ನಾವು ನಿನ್ನೆ ಸ್ವಲ್ಪ ತೆಗೆದು ಪಂಚಾಯತವ್ರು ಬರಲಿ ಅಂತ ಇದ್ರೊಳಗೆ ಹಾಕಿದ್ದೀವಿ. 24 ಹೆಚ್ಚು ಕಮ್ಮಿ ಒಂದು 14-15 ಅವರ್ ಆಗಿದೆ ಇದೆಲ್ಲ ಕ್ಲೀನ್ ಮಾಡಿ ನಾವೆಲ್ಲ ಇದಾದ ಇಷ್ಟೊತ್ತಾದ್ರೂ PDO ಎರಡು ಸರಿ ಕಳಿಸಿರು. ಮೆಂಬರುಗಳು PDO ಎಲ್ಲ ಇಲ್ಲಿ ಸ್ಪಾಟಿಗೆ ಬರಲಿ ಅಂತೇಳಿ ವಾಪಸ್ ಕಳ್ಸೋರು. PDO clean ಮಾಡೋಕೆ ಬಂದಿದ್ದವ್ರನ್ನ. ಇದು ಬೇಗ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಸಿ. ಇದು ಸ್ಕೂಲು ಇದು ಗೌರ್ಮೆಂಟ್ ಸ್ಕೂಲು ಒಳಗಡೆ ಇನ್ನೂ ಆ ಕಡೆ ಕಾಂಪೌಂಡ್ ಒಳಗಡೆ ನೀರೆಲ್ಲ ನುಗ್ಗಿ ಕಾಂಪೌಂಡ್ ಒಳಗೆಲ್ಲ ನಿಂತಿದೆ ನೀರು. ಆದ್ರೂ ಇನ್ನೂ ಎಷ್ಟೇ ಹೇಳಿರೂ ಯಾರು ಬಂದು ಮೆಂಬರು ಯಾರು ತಲೆ ಕೆಡ್ಸ್ಕೊಂಡು ಮಾಡಿಸ್ತಾ ಇಲ್ಲ. ಅದರಿಂದ ಸ್ವಲ್ಪ ಇದು ಇತ್ತ ಅಧಿಕಾರಿಗಳು ಸ್ವಲ್ಪ ಗಮನ ಹರಿಸಿ ಇದನ್ನು ಸ್ವಲ್ಪ ಸ್ವಚ್ಛತೆ ಏಕ ಪೂರ್ತಿ CC road ಏನಿದೆಯೋ ಹೊಸಳ್ಳಿ ಬಸ್ ಸ್ಟ್ಯಾಂಡ್ವರೆಗೂ ಕ್ಲೀನಾಗಿ ವ್ಯವಸ್ಥೆ ಮಾಡಿ, ಕ್ಲೀನಾಗಿ ಚರಂಡಿ ವ್ಯವಸ್ಥೆನ ಸುಗಮವಾಗಿ, ರಾಜಕಾಲುವೆ ಇದೆ, ರಾಜಕಾಲುವೆಗೆ ಸುಗಮವಾಗಿ ಹೋಗೋಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿ ವಿನಂತಿ.
ಎಷ್ಟು ಜನ ಮೆಂಬರ್ಗಳಿದ್ದಾರೆ ಇವರು?
4 ಜನ ಮೆಂಬರ್ ಇದ್ದಾರೆ.
ಎಷ್ಟು ವರ್ಷಗಳಿಂದ ಕ್ಲೀನ್ ಮಾಡಿಲ್ಲ ಚರಂಡಿ?
ಮೆಂಬರ್ ಎಲೆಕ್ಷನ್ ಆಗಿ ಒಂದು ವರ್ಷ, ಒಂದು 6 ತಿಂಗಳಲ್ಲಿ ಒಂದು ಸರಿ ಕ್ಲೀನ್ ಮಾಡಿರೋದು ಬಿಟ್ಟರೆ ತಿರ್ಗಾ ಚರಂಡಿ ವ್ಯವಸ್ಥೆ ಸ್ಕೂಲ್, ಗೌರ್ಮೆಂಟ್ ಸ್ಕೂಲ್ ಪಕ್ಕದಲ್ಲಿ ಸಮೇತ ತಿರ್ಗಾ ಕ್ಲೀನ್ ತೆಗೆದಿಲ್ಲ.
ಈಗ ಇದನ್ನೆಲ್ಲ ಕ್ಲೀನ್ ಮಾಡಿರೋದು ಯಾರು ಈಗ?
ಈ ನಾವು ನಮ್ಮ ತಂದೆ ಮತ್ತು ನಾವು ನೆನ್ನೆ ಎಲ್ಲ ಕ್ಲೀನ್ ಮಾಡಿದ್ದೀವಿ. ಗ್ರಾಮಸ್ಥರು ನಾವೇ, ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನಾವು, ನಾನು ಮತ್ತು ನನ್ನ ತಂದೆ ಕ್ಲೀನ್ ಮಾಡಿದ್ದೀವಿ. ನಮ್ಮ ಮನೆಯಿಂದ ಸ್ವಲ್ಪ ನಮ್ಮ ಮನೇಲಿ ಒಂದು 6 ತಿಂಗಳು ಪಾಪು ಇದೆ. ಡೆಂಗ್ಯೂ ಜ್ವರ, ಮಲೇರಿಯಾ, ಚಿಕನ್ ಗುನ್ಯಾ ಬರ್ತದೆ ಅಂತ ಹೇಳ್ತಾರೆ. ಎಲ್ಲಿ ಬರ್ತದೆ? ಹಿಂಗೆ ಈ ಥರ ಚರಂಡಿ ವ್ಯವಸ್ಥೆ ಇದ್ದರೆ ಎಲ್ಲ ಕಾಯಿಲೆನೂ ಬರ್ತದೆ. ಅದರಿಂದ ನಾವೇ ನೆನ್ನೆ ಕಿತ್ತು ಸ್ವಲ್ಪ ಇದು ಬೇಲಿ ಎಲ್ಲ ಕ್ಲೀನ್ ಮಾಡಿರೋದ್ರಿಂದ ಅವು ಊರಿನವರು ಊರಕ್ಕೆ ಇದೆ, ಊರೊಳಗೆ ಹೋಗೋಕೆ ದಾರಿ ಇದೆ ಇರೋದ್ರಿಂದ ಊರಿನ ಗ್ರಾಮಸ್ಥರೆಲ್ಲ ಬಂದು ನಮಗೆ ರೋಡಿಗೆ ತೊಂದರೆ ಆಗುತ್ತೆ, ಎಲ್ಲ ಸೈಡ್ಗೆ ಹಾಕ್ಬೇಕಾಗಿತ್ತು ಅಂತ ಸ್ವಲ್ಪ ಗಲಾಟೆ ಮಾಡಿರೋ. ನಾವು PDO ಕೇಳಿದ್ರೆ PDO clean ಮಾಡೋಕೆ 3 ಜನ ಕಳಿಸಿದ್ವಿ, ಮೆಂಬರ್ ಕ್ಲೀನ್ ಮಾಡಿಸಿಲ್ಲ. ಅವರು ಸೆಕ್ರೆಟರಿನ ಸ್ಪಾಟಿಗೆ ಬರಬೇಕು, ಗ್ರಾಮ ನಿರ್ಮಾಣದ ಬಿಲ್ ಆಗಿದೆ, ಅವರು ಯಾರಿಗೆ ಬಿಲ್ ಆಗಿದೆ, ಯಾವ ಮೆಂಬರಿಗೆ ಬಿಲ್ ಆಗಿದೆ ಅಂತ ಅವ್ರನ್ನೇ ಕೇಳಬೇಕು, ಬರಬೇಕು ಅಂತ ಮೆಂಬರು ಹೇಳಿ ಅವ್ರನ್ನ ವಾಪಸ್ ಕಳಿಸಿದ್ದಾರೆ.
ಹಾಂ, ಹೇಳು.
ನಾವು ಸಿದ್ದಪ್ಪ. ಸುಮಾರು ವರ್ಷ ಉಂಟು ಅರ್ಜಿ ಕೊಟ್ಟು ಕೊಟ್ಟು ನಾವು ಸಾಕಾಗೈತೆ. ಪಂಚಾಯತ್ ಹತ್ರ ಹೋದ್ವಿ, ಅರ್ಜಿಗಳು ಕೊಟ್ಟು ಕೊಟ್ಟು ಸಾಕಾಗೈತೆ. ಕಾಲೇಜು ತೆಗಿಯೋಕ್ಕೆ ಗ್ರಾಮಕ್ಕೆ ಈಗ ಹಿಂಗೇನೆ ಇದು ಗ್ರಾಮಕ್ಕೆ ಸೇರೈತೆ, ಎಲ್ಲ ಸೇರೈತೆ. ಇಲ್ಲಿಗಾಗಲೇ ಸುಮಾರು 20-30 ವರ್ಷ ಗಂಟೆ ಆಗೈತೆ ನಾವು ಇಲ್ಲಿ ಸೇರಿ. ಅದರಿಂದ ಕಾಲುವೆ ತಗೋ ಎಷ್ಟೇ ಕೊಟ್ಟರು ಸ್ವಾಮಿ ಕಾಲುವೆ ಬರಲಿಲ್ಲ, ಬತ್ತತೆ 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 ಅಂತಾರೆ, ಬರಲಿಲ್ಲ ಸ್ವಾಮಿ. ಅದರಿಂದ ನೀರು ಹೋಗಲ್ಲ, ಎಲ್ಲ ಒಳಗೆ ನುಗ್ತವೆ, ಈ ಕಾಲುವೆಗೆಲ್ಲ ಬರ್ತವೆ, ಎತ್ತಲೂ ಹೋಗಲ್ಲ. ಅದು ಸೊಳ್ಳೆ, ಡಿಂಗ್ರಿ ಜರಳು, ವಿಪರೀತ ಕಾಯಿಲೆಗಳು ಸ್ವಾಮಿ. ಏನು ಮಾಡ್ತಾರೆ? ಇದಕ್ಕಾಗಿ ನಾವು ಕೇಳ್ಕೊಂಡ್ರು ಇವತ್ತು ಬರ್ತವೆ, ಅವತ್ತು ಬರ್ತವೆ, ಬರ್ತಾರೆ ಬರ್ತವೆ ಅಂತೇಳಿ ಎಲ್ಲ ಬಂದವರೆಲ್ಲ ನೋಡ್ಕೊಂಡು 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 ಓದ್ತಲ್ಲ ಅವ್ರು ಸ್ವಾಮಿ. ಇಲ್ಲಿ 30 ವರ್ಷ ಆಗೈತೆ ಸ್ವಾಮಿ, ನಮಗೇನೊಂದು ಸೌಲಭ್ಯ ಇಲ್ಲ ಸ್ವಾಮಿ.
ಇಲ್ಲಿ ಮೆಂಬರ್ಗಳ ಗಮನಕ್ಕೆ ಹಾಕಿಲ್ಲ ನೀವು ಇದನ್ನ?
ಹೇಳಿರಿ, ಇವತ್ತು ನಾಳೆ ಇವತ್ತು ನಾಳೆ ಬರ್ತಾರಪ್ಪ ಬರ್ತಾರಪ್ಪ ಅಂತೇಳಿ ಪಂಚಾಯತಿಯಿಂದ ಬರ್ತಾರೆ ಸ್ವಾಮಿ. ಹಳ್ಳಿ ಮಾಡ್ದಾಡಿ ಊರೊಳಗೆ ಕಾರ್ಲಾಪುರದಾಗ ಬರ್ತಾರೆ, ಕೂಕಂತೀವಿ. ಅವ್ರು ಬಂದಾಗಲ್ಲಿ ಹೇಳ್ತಾರೆ, ಬೆಳಿಗ್ಗೆನೇ JCB ಬರ್ತತಪ್ಪ ಅಂತ ಹೇಳ್ತಾರೆ. ಅದು ಎಲ್ಲ ನಾವು ಕಂಗಾಣಿಸಿದ್ವಿ ಸ್ವಾಮಿ. ಎಷ್ಟು ಅರ್ಜಿ ಕೊಟ್ಟರು ಅಡಿಕಾಕ್ತಾರೆ, ಇದು ಮಾಡ್ತಾರೆ ಸ್ವಾಮಿ. ನಮಗೆ ಸೌಲಭ್ಯ ಇಲ್ಲ ಸ್ವಾಮಿ. ಓಟ್ ಹಾಕೋ ಮಾತ್ರ ಬರ್ರಿ ಹಾಕ್ರಿ ಹಾಕ್ರಿ ಅಂತ ಬರ್ತಾರೆ ಸ್ವಾಮಿ.
ಈ ಗ್ರಾಮದ ಜನರು ಗೋಳು ಹೇಳುತ್ತಿರದು. ಅಧಿಕಾರಿಗಳೇ AC ಕಚೇರಿಯಿಂದ ಹೊರಬನ್ನಿ. ಕಚೇರಿಯಲ್ಲಿ ಕೂತು ನಿಮ್ಮ ಇಲಾಖೆಯ ಅಧಿಕಾರಿಗಳಿಗೆ ದೊಡ್ಡ ದೊಡ್ಡ ಭಾಷಣಗಳನ್ನು ಮಾಡುವುದು ಬಿಟ್ಟು ಈಗಲಾದರೂ ಎಚ್ಚೆತ್ತುಕೊಂಡು ಹಿಂದುಳಿದ ಗ್ರಾಮಗಳ ಗ್ರಾಮಸ್ಥರ ಬೇಡಿಕೆಗಳನ್ನು ಆಲಿಸಿ ಅವರ ಸಮಸ್ಯೆಗೆ ಪರಿಹಾರ ಒದಗಿಸಿ.